ಈಗಾಗಲೇ ಸಂಜಯ್ ಪಾಟೀಲ್ ಅವರು ಮಾತಾಡಿ ಎಲ್ಲ ಬಿಟ್ಟಾರೆ ಏನು ಶಬ್ದ ಉಳಿದಿಲ್ಲ ನಮ್ಮ ಕಡೆ ಅದು ಕೆಲವೊಂದು ವಿಷಯ ಹೇಳಬೇಕಾಗಿದೆ ನಾನು ಧನಂಜಯ ಜಾಧವ್ ಮುಖಾಂತರ ಸಂಜಯ್ ಪಾಟೀಲ್ ಮುಖಾಂತರ ಹೇಳೋ ಪ್ರಸಂಗ ಯಾಕೆ ಬಂದಿದೆ ಅಂದ್ರಪ್ಪ ಅಂದರೆ ನಾನು ಜೂನ್ ನಾಲ್ಕರ ಮಟ್ಟ ಯಾವುದೇ ಥರ ಮಾತಾಡೋದಂತ ಮಾತು ಕೊಟ್ಟಿದ್ದೀನಿ ನಮ್ಮ ಬಾಲಚಂದ್ ಜಾರಕಿಹೊಳಿಗೆ ಮಾತು ಕೊಟ್ಟಿ ನಮ್ಮ ತಮ್ಮಗೆ ಯಾಕೆ ಕೊಟ್ರಪ್ಪ ನಾನು ಹೆದರಿಯಲ್ಲ ಯಾಕೆ ಮಾಧ್ಯಮ ಪಾಪ ಅವರು ಬೆಳಗಾವದ ರಿಪೋರ್ಟರ್ ಭಾಳ ಸರಿಯಾಗಿ ಚಿತ್ರೀಕರಣ ಮಾಡ್ತಾರೆ ಆದ್ರೆ ಬೆಂಗ್ ಬೆಂಗಳೂರಿಗೆ ಮಹಾ ನಾಯಕ್ ಕಟ್ ಆ್ಯಂಡ್ ಪೀಸ್ ಮಾಡಿ ಯಾಕೆ ಒಂದು ನನ್ನ ಶಬ್ದ ಒಂದು ಸಿಕ್ಕರೆ ಹೊಸತ ಅಂತರಿಕದಾಗ ಕಟ್ ಮಾಡಿ ಕಟ್ ಆ್ಯಂಡ್ ಪೀಸ್ ಮಾಡಿ ಏನು ಬೇಕಾದ್ ಮಾಡ್ಬೋದು ಅದಕ್ಕೋಸ್ಕರ ಜೂನ್ ನಾಲ್ಕಿಗೆ ಏನು ನಿಮ್ಮ ಮನ್ಸಿಗೆ ಎಲ್ಲ ನಾ ಯಾಕೆ ನಮ್ಮ ಜಗದೀಶ್ ಶೆಟ್ಟರ್ ಗೆಲ್ಲೋದು ಹಂಡ್ರೆಡ್ ಪರ್ಸೆಂಟ್ ಶೋರ ಕಾಂಗ್ರೆಸ್ ಹೋಲೋದನ್ನು ನೋಡ್ಕೊಂಡು ಸತ್ಯ ಸಾಧಾರಣ ಎರಡರಿಂದ ಎರಡೂರು ಲಕ್ಷ ಇಟ್ಲಿ ನಮ್ಮ ಜಗದ್ ಶೆಟ್ಟಿವ್ ಸಾಹೇಬ್ ಬರ್ತಾವಂತ ಮಾತ್ರ ಸದ್ನ ಹೇಳಕ್ಕೆ ಇಚ್ಛೆ ಪಡ್ತೇವೆ ಮತ್ತು ಸೂರ್ಯಚಂದ್ರ ಹೆಂಗೆ ಹುಟ್ಟುತ್ತಿದ್ದಾರೆ ಐತಲ್ಲ ಅಷ್ಟು ನರೇಂದ್ರ ಮೋದಿ ಅವ್ರ ಮೂರನೇ ಬಾರಿ ಪ್ರಧಾನಮಂತ್ರಿ ಅವ್ರನ್ನ ಅಷ್ಟು ನಕ್ಕಿ ಅದ ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವಿಶೇಷವಾಗಿ ಗ್ರಾಮೀಣ ಭಾಗ ಮತ್ತು ಪಶ್ಚಿಮ ಭಾಗ ಕೆಲವೊಂದು ನಾವು ಬಹಳಷ್ಟು ಇಲ್ಲಿ ಸುಧಾರಣೆ ಮಾಡಬೇಕಂತ ಬಹಳಷ್ಟು ಇಚ್ಛೆ ಪಟ್ಟಿದ್ದು ಅದಕ್ಕೆ ದುರ್ದೈವದಿಂದ ನಮ್ಮ ಸರ್ಕಾರ ಬರಲಿಲ್ಲ ಆದರೆ ಮಹಾರಾಷ್ಟ್ರ ಗೋವಾ ನಮ್ಮ ಸರ್ಕಾರದಿಂದ ಜಗದೀಶ್ ಶೆಟ್ಟರ್ ಅವ್ರಿಗೆಲ್ಲ ಕೈ ಬಲಪಡಿಸಿ ಮೋದಿಯವರ ಕೈ ಬಲಪಡಿಸಿ ನಂತರ ಪಶ್ಚಿಮ ಭಾಗದ ಯೋಜನೆ ಮಾಡ್ಬೇಕಂತ ಒಂದು ನಮ್ಗೆ ಬಹಳಷ್ಟು ಒಂದು ದೃಢ ಸಂಕಲ್ಪ ಇದೆ ಅದು ಧನಂಜಯ ಸ್ವಲ್ಪ ಮರಾಠಿ ಹೇಳ್ಬೇಕು ಆಮೇಲೆ ಪಶ್ಚಿಮ ಭಾಗದ ಮರಾಠಿ ಹೇಳ್ರಿ ಹ್ಞೂ ಯಾಕೆ ಮಾತ್ರ ನಾವು ಇದನ್ನು ಯಾಕೆ ಕೋಡ್ ಕಂಡು ಕಂಟ್ರಿ ಭಾಳಷ್ಟು ಸಬ್ ವಿಷಯ ಮಾತಾಡಬಾರ್ದು ನಾವು ಇದು ಕಳೆದ ಯೋಜನೆಯಲ್ಲಿದ್ದಂಥದ್ದನ್ನು ಮಾತಾಡಬಹುದು ಹೊಸ ಯೋಜನೆ ಮಾತ್ರ ಬರುವುದಿಲ್ಲ ಯಾಕಂದ್ರೆ ಈ ಸಂದರ್ಭ ಎಷ್ಟು ಹೇಳ್ತಲ್ಲ ನಾವು ಗ್ರಾಮೀಣ ಭಾಗದಲ್ಲಿ ವಿಧಾನಸಭೆಯಲ್ಲಿ ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು ನಾವು ಈ ಸ ಈ ಬಾರಿ ಎಲ್ಲರೂ ಒಂದಾಗಿ ಒಕ್ಕಟ್ಟು ಒಂದೇ ಮನಸ್ಸಿಂದ ಯಾವುದೇ ಒಂದಿಲ್ಲದ ನಾವು ಗ್ರಾಮೀಣದಲ್ಲಿ ಈ ಬಾರಿ ಇಪ್ಪತ್ತೈದು ಸಾವಿರ ಹೆಚ್ಚು ಲೀಡ್ ಆಗ್ತದೆ ನಾವು ಗ್ರಾಮೀಣ ಭಾಗ ಒಂದೇ ಇಪ್ಪತ್ತೈದು ಸಾವಿರ ಲೀಡ್ ಹಾಕುವಂತ ಈ ಥರ ಸಂದರ್ಭ ಹೆಚ್ಚು ಹೇಳಕ್ಕೆ ಚೆಕ್ ಪಡ್ತೇನೆ ನಾವು ಬೆಳಗಾವಿ ಮೂರು ಕ್ಷೇತ್ರದ ಲಕ್ಷಕ್ಕಿಂತ ಹೆಚ್ಚು ಜಾಸ್ತಿ ಲೀಡಾಕ್ತ ನಾವು ಬೆಳಗಾವಿ ಮೂರು ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕೆ ಜಾಸ್ತಿ ಲೀಡಾಕ್ತೇವೆ ಸಾಧಾರಣ ಎರಡು ಎರಡು ಲಕ್ಷದಿಂದ ನಮ್ಮ ಜಗದ್ ಶೆಟ್ಟರ್ ಆರಿಸಿ ಬಂದು ಕೇಂದ್ರದಲ್ಲಿ ಮಂತ್ರಿ ಆದ ನಂತರ ಈ ಭಾಗದ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ನಾವು ಪ್ರಯತ್ನ ಮಾಡ್ತೇವೆ ಸಂದರ್ಭ ಹೇಳಕ್ಕೆ ಚೆಕ್ ಪಡ್ತೇವೆ ಜಗದೀಶ್ ಶೆಟ್ಟರ್ ಸಾಹೇಬರು ಕಳೆದ ಲೋಕಸಭಾ ಉಪಚುನಾವಣೆಯಲ್ಲಿ ಒಂದು ಮ ಎಲ್ಲ ಕಡೆ ಹೇಳ್ತಿದ್ರು ಹುಬ್ಳಿ ಧಾಡ ಹುಳಿ ನಗರ ಹತ್ರ ಆವಾಗಿನ ಹೊಸದ ಮಾಡೋರು ತ್ರಿವಳಿ ನಗರದ ಮಾಡಿ ಬೆಳಗಾವ್ ದ್ರಾವಳ ಹುಬ್ಳಿ ಒಂದೇ ಕಾರಿಡಾರ್ ಮಾಡಿ ಒಂದು ಇಂಡಸ್ಟ್ರಿ ಪಾರ್ಕ್ ಮಾಡಲಿಕ್ಕೆ ಎಲ್ಲ ಯೋಜನೆ ಮಾಡ್ತಾರೆ ಅವ್ರು ಕೇಂದ್ರದಿಂದ ಅದನ್ನು ಪ್ರಸ್ತಾವ ಮಾಡಿ ಈ ಭಾಗ ನಾವು ಈಗ ಚೆನ್ನೈ ಬೆಂಗಳೂರು ಹೆದ್ದಾರಿಯಲ್ಲಿ ಮಾಡಿದಾರಲ್ಲ ಆ ಟೈಪ್ ನಾವು ಈ ನೆನೆಚ್ ಪೂರ್ನಲ್ಲಿ ಇಂಡಸ್ಟ್ರಿ ಕಾರಿಡಾರ್ ಮಾಡೋಕೆ ನೀವು ಪ್ರಯತ್ನ ಮಾಡೋಕ್ಕ ಸಂದರ್ಭದಲ್ಲಿ ಮನವಿ ಮಾಡ್ಕೋತೇವೆ ಮತ್ತು ನಮ್ಮ ಇದು ವಿಮಾನ ನಿಲ್ದಾಣ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸಬೇಕು ಯಾಕೆ ಇಲ್ಲಿ ಯಾಕೆಂದರೆ ನಮ್ಮ ಬೆಳಗಾವಿ ಸಿಟಿಯಲ್ಲಿ ಭಾಳಷ್ಟು ಆಟೋಮೊಬೈಲ್ ಪಾರ್ಟನ್ನು ಭಾಳ ಭಾಳಷ್ಟು ಎಕ್ಸ್ಪೋರ್ಟ್ ಮಾಡ್ತಾರೆ ಭಾಳಷ್ಟು ಕೆಲ ಭಾಳಷ್ಟು ಕೆಲಸ ಮಾಡ್ತಾರೆ ಮತ್ತು ಇಲ್ಲಿ ರೈತರು ಇರ್ಬೋದು ಎಲ್ಲ ವರ್ಗದ ಜನಗೆ ನಮ್ಮ ಭಾರತೀಯ ಜನತಾ ಪಕ್ಷ ಕೆಲಸ ಮಾಡಬೇಕು ಇಲ್ಲಿ ಸಿಂಗಲ್ ಇಂಜಿನ್ ಆಗೋದ್ರಿಂದ ಆದಷ್ಟು ಬೇಗ ಡಬಲ್ ಇಂಜಿನ್ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ನಾವು ಆದಷ್ಟು ಡಬಲ್ ಡಬಲ್ ಇಂಜಿನ್ ಆಕೈತಿ ನಮ್ಮ ಸರ್ಕಾರ ಹಾಕೈತಿ ಆದಷ್ಟು ಶೀಘ್ರದಲ್ಲಿ ಡಬಲ್ ಇಂಜಿನ್ ಮಾಡಿ ಉಳಿದಂಥ ನಮ್ಮ ಕೊಟ್ಟಂಥ ಮಾತನ್ನು ಈ ಭಾಗದ ಜನರಿರ್ಬೋದು ನಮ್ಮ ಬೆಳಗಾವಿ ಜಿಲ್ಲೆ ಹದಿನೆಂಟು ಕ್ಷೇತ್ರಕ್ಕೆ ಹೇಳಿದಂಥ ನಾವು ಇಟ್ಟಂಥ ಯೋಜನೆ ಆದಷ್ಟು ಶೀಘ್ರ ಡಬಲ್ ಇಂಜಿನ್ ಮಾಡಿ ನಮ್ಮ ಈ ಸ ಈ ಭಾಗದಲ್ಲಿ ಅಭಿವೃದ್ಧಿ ಕಾರ್ಯ ಎಲ್ಲ ಇರ್ಬೋದು ಇರ್ಬೋದು ಇಂಡಸ್ಟ್ರಿ ಇರ್ಬೋದು ಎಲ್ಲ ಥರ ಯೋಜನೆಯನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೇವೆ ಮತ್ತು ಕಾಂಗ್ರೆಸ್ ಪಕ್ಷದ ಸುಳ್ಳ ಪ್ರಚಾರಕ್ಕೆ ನೀವು ದಯವಿಟ್ಟು ಬಲಿ ಆಗಬೇಡ್ರಿ ಈಗಾಗಲೇ ಗ್ಯಾರಂಟಿಗೋಸ್ಕರ ಬಲಿಯಾಗಿದ್ದೀರಿ ನೀವು ಹೋ ತಪ್ಪು ನಿರ್ಣಯ ತಗೊಂಡು ರಾಜ್ಯದಲ್ಲಿ ಒಂದು ಕೆಟ್ಟ ಸರ್ಕಾರ ತಂದಿರಿ ಈಗ ಆ ಸರ್ಕಾರದಿಂದ ಬರೀ ಯೋಜನೆ ಬರೀ ಸಬ್ಸಿಡಿ ಕೊಟ್ಕೋತ ಇವತ್ತೆಲ್ಲ ಈಗ ಲೋಕಸಭೆ ಚುನಾವಣೆ ಸ್ವಲ್ಪ ಲೈಟ್ ಇದಾವೆ ಅದು ಹೋಗಿಬಿಡ್ತದೆ ಲೈಟ್ ಲೋಕಸಭೆ ಚುನಾವಣೆ ಮುಗಿದ ನಂತರ ನಿಮ್ಮ ಗ್ಯಾರಂಟಿನೂ ಬಂದ ಹಾಕತ್ತಿ ಕರೆಂಟು ಹೋಗ್ತೈತೆ ಈ ಬರೀ ಚುನಾವಣೆ ಅದು ಏಳು ತಾರೀಕು ಒಂದು ರಿಸಲ್ಟ್ ರಿಸಲ್ಟ್ಸ್ ಅಲ್ಲ ಏಳು ತಾರೀಕು ಮುಗಿದ ನಂತರ ನಿಮ್ಮೆಲ್ಲ ಇವು ಬಸ್ ಪಾಸುಕ್ ಬಂದಕ್ಕು ಎರಡು ಸಾವಿರ ಬಂದಕ್ಕವು ಎಲ್ಲ ಗೊತ್ತೈತೆ ಅವ್ರಿಗೆ ಅದೆಲ್ಲ ಟೆಂಪರರಿ ಇದನ್ನ ತಮ್ಮ ಜನರನ್ನು ಮೋಸ ಮಾಡೋಕ್ಕೆ ಕಾಂಗ್ರೆಸ್ ಪಕ್ಷ ಸರ್ಕಾರ ಮಾಡೈತಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಕೇಂದ್ರ ಸರ್ಕಾರ ಮತ್ತು ಬರುವಂಥ ದಿನದಲ್ಲಿ ಡಬಲ್ ಇಂಜಿನ್ ಮಾಡಿ ಅಭಿವೃದ್ಧಿ ಮಾಡ್ತಾ ಹೋಗಿ ನಿಮ್ಗೆ ಮಾತು ಕೊಡ್ತೀನಿ ಜಗದೀಶ್ ಶೆಟ್ಟರ್ ಎರಡೂವರೆ ಲಕ್ಷ ಆರ್ಜು ಹೇಳಿ ನಾನು ಎರಡು ಮುಗಿಸ್ತೀನಿ ಜಯಂತಿ